ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಾನು Meeshoದಲ್ಲಿ ಒಂದು ಸರ ಆರ್ಡರ್ ಮಾಡ್ಕೊಂಡು ತುಂಬಾ ಕ್ವಾಲಿಟಿ, ತುಂಬಾ ಕಡಿಮೆ ಅಂದರೆ ಕಡಿಮೆ ಪ್ರೈಸಲ್ಲಿ ತುಂಬ ಅದ್ಭುತವಾದಂಥ ಒಂದು ಸರ ಆರ್ಡ್ರ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ತುಂಬ ಜನ ಕೇಳ್ತಾರೆ, ಅಶ್ವಿನಿ ನೀವು ಹಾಕೋ ಓಲೆಗಳೆಲ್ಲ ಎಲ್ಲಿ, ಎಷ್ಟು ಚೆನ್ನಾಗಿರುತ್ತೆ, ಎಲ್ಲಿಂದ ತರಿಸ್ತೀರಾ ಅಂತ ತುಂಬ ಜನ ಕೇಳಿದರು. ಸರನೂ ಅಷ್ಟೇ ಕೇಳಿದರು. ಅಂದರೆ ಸರ ಇದೆಲ್ಲ ಆಲ್ಮೋಸ್ಟ್ ನಾನು ಹಾಕೊಳ್ಳೋವಂಥ ಒಂದು 2-3 ಸರಗಳನ್ನೂ ಕೇಳಿದರು, ಅಶ್ವಿನಿ ಎಲ್ಲಿಂದ ತಗೋತೀರಾ, ತುಂಬಾ ಚೆನ್ನಾಗಿರುತ್ತೆ ನೀವು ಹಾಕೊಳ್ಳೋ ಸರ ಅಂತ. ಮೊನ್ನೆ ನಮ್ಮ ಅತ್ತೆ ಮಗಳು ಬಂದು ಹಾಗೆ ಕೇಳ್ತಿದ್ಲು, ಎಲ್ಲಿಂದ ಅಕ್ಕ ಆರ್ಡ್ರ್ ಮಾಡ್ಕೋತೀರಾ, ಎಷ್ಟು ಚಂದ, ಎಷ್ಟು ಒಳ್ಳೆ ಚಿನ್ನದ ಥರನೇ ಹೊಳೆಯುವಂಥ ಸರಗಳನ್ನೆಲ್ಲ ತಗೋತಾ ಇರ್ತೀರ, ಎಲ್ಲಿಂದ ಅಂತ ಕೇಳ್ತಿದ್ದು. ನಾನು ಹೇಳಿದೆ Meeshoದಿಂದ ಅಂತ. ಅವಳಿಗೂ ಮೊನ್ನೆಲ್ಲ ಆರ್ಡ್ರ್ ಮಾಡಿಕೊಟ್ಟೆ. ಮತ್ತು ಹಾಗೆ ನಾನು Meeshoದಿಂದ ತರಿಸಿದೆ. ಇದ್ರ ಪ್ರೈಸ್ ಬಂದು ಫ್ರೆಂಡ್ಸ್ ಅಷ್ಟೇ, ಕೇವಲ 200 ರೂಪಾಯಿ ಅಷ್ಟೇ ಇದ್ರ ಪ್ರೈಸ್ ಬಂದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತ್ ಅಂದರೆ ಮಸ್ತಾಗಿದೆ, ತುಂಬಾ ಚೆನ್ನಾಗಿದೆ. ಸರ ಬಂದು ಇದೇನೆ ಫ್ರೆಂಡ್ಸ್, ಎಷ್ಟು ಚೆಂದ ಇದೆ ನೋಡಿ ಸರ. ಸಿಂಪಲಾಗಿ ಡ್ರೆಸ್ಸಿಗೆ ವೇರ್ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಚೆನ್ನಾಗಿದೆ. ನಾನಂತೂ ಇವಾಗ ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನೋಡಿ. ಈ ಥರ ಸರಗಳಿಗೆ ಚೆನ್ನಾಗೂ ಕಾಣಿಸ್ತದೆ. ಸ್ಯಾರಿ ಬಿಟ್ಟು ಸಿಂಪಲಾಗಿ ಇದೊಂದು ವೇರ್ ಮಾಡಿದ್ರೆ ಸಾಕು, ಮಸ್ತಾಗಿ ಚೆನ್ನಾಗಿರುತ್ತೆ. ಆ ಡ್ರೆಸ್ಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಸರಕ್ಕೆ. ಇದ್ರ ಜೊತೆಗೆ ಓಲೆ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಇದು ನೋಡಿ. ಹಾಂ, ಓಲೆನೂ ಕೊಟ್ಟಿದ್ದಾರೆ ನೋಡಿ. ಓಲೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಯಾವ ಒಂದು ಚಿನ್ನಕ್ಕೂ ಕಡಿಮೆ ಇಲ್ಲ, ಅಷ್ಟು ಚಂದ ಬಂದಿದೆ. ಓಲೆ ಮಾತ್ರ ಸೂಪರಾಗಿ ಬಂದಿದೆ. ಆ ಸರನೂ ಇದೆ. ಆಲ್ಮೋಸ್ಟ್ ನಾನೀಗ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ. ತುಂಬ ಜನ ಕೇಳ್ತಾಯಿದ್ರು, ನೀವು ಎಲ್ಲಿಂದ ಓಲೆಗಳನ್ನ ಹಾಕ್ತೀರಾ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಈ ಥರ ನಮಗೂ ಇದ್ದರೆ ಹೇಳಿ, ಎಲ್ಲಿ ಸಿಗುತ್ತೆ ಅಂತ ಹೇಳಿದರು. ನಾನು ಅವಾಗ ಹೇಳಿದೆ, ನಾನು Meesho ಆಫರಿಂದನೇ ಜಾಸ್ತಿ Meeshoದಿಂದ ತರಿಸ್ಕೊಂಡಿದ್ದು ಅಂತ. ಚೆನ್ನಾಗಿದೆ ಫ್ರೆಂಡ್ಸ್. ನಮಗೆ ಹೊರಗಡೆ ಹೋದಾಗೆಲ್ಲ ಈ ಥರ ಹಾಕೊಂಡೋದ್ರೆ ಮದುವೆ ಫಂಕ್ಷನ್ಗಳಿಗಂತೂ ಸಖತ್ತಾಗಿರುತ್ತೆ. ನೋಡಿ, ಮದುವೆ ಫಂಕ್ಷನ್ಗಳಿಗಂತೂ ತುಂಬಾ ಹೇಳಿ ಮಾಡಿಸ್ದಂಗಿರುತ್ತೆ. ಇದ್ರ ಜೊತೆಗೆ ಡ್ರೆಸ್ ವೇರ್ ನೋಡಿ, ಒಂದು ಡ್ರೆಸ್ ಹಾಕೊಂಡು ಒಂದು ಸಿಂಪಲಾಗಿ ಒಂದು ಮಾಂಗಲ್ಯ ಚೈನ್ ಹಾಕೊಂಡ್ರು ಬೆಸ್ಟ್ ಅಂತ ಅನ್ನಿಸ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಈ ಒಂದು ಸರ ವೇರ್ ಮಾಡ್ತೀನಿ. ಇದು ವರ್ಷಮ್ಮ ಬುಕ್ ಮಾಡ್ಕೊಂಡಿರೋದು, ಅವಳ ಸಿಂಪಲ್ ಡ್ರೆಸ್ಗಳಿಗೆ ಇರಲಿ ಅಂತಂದ್ಬಿಟ್ಟು ವೇರ್ ಮಾಡ್ಕೊಂಡಿದ್ದಾಳೆ.
ನಾನಂತೂ ಇತ್ತೀಚೆಗಂತೂ ತುಂಬಾ Meesho ಫ್ಯಾನ್ಸ್ ಆಗಿದ್ದೀನಿ ನಾನು. ಯಾಕಂದರೆ ಅಷ್ಟು ಚೆನ್ನಾಗಿ ಕ್ವಾಲಿಟಿಯಾಗಿ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ತುಂಬಾ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿ ಬರ್ತಾಯಿದೆ ಸರ ಅಂತೂ. ಡಿಸೈನು ತುಂಬ ಚೆನ್ನಾಗಿದೆ ನೋಡಿ. ನಿಮಗೂ ಇಷ್ಟ ಆದರೆ ಪ್ಲೀಸ್ ಲಿಂಕ್ ಬೇಕು ಅಂತಂತ ಹೇಳಿದ್ರೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಆಫರ್ ಅಂತೂ ತುಂಬಾ ಚೆನ್ನಾಗಿದೆ. ವರಲಕ್ಷ್ಮಿ ಆಫರ್ ಅಂತೂ ಒಂದಕ್ಕೊಂದು ಧಮಾಕ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಓಲೆ ಸೆಟ್ಟಿಂಗ್ ಆಗಲಿ, ಓಲೆಗಳಾಗಲಿ, ಯಾವುದೇ ಐಟಮ್ಸ್ ತಗೊಂಡು Meeshoದಲ್ಲಂತೂ ಸಖತ್ತಾಗಿ ಆಫರ್ಗಳು ಬಿಟ್ಟಿದ್ದಾರೆ. ಬೇಕು ಅಂದರೆ ಪ್ಲೀಸ್ ಕ್ಯಾರಿಯರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಓಲೆ ಮತ್ತು ಸರ ಹೇಗಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಕೇಳ್ತಾ ಇದ್ರು. ಆಲ್ಮೋಸ್ಟ್ ನಾನು Meeshoದಲ್ಲೇ ಜಾಸ್ತಿ ತೊಗೋತಾ ಇರೋದು. ಇತ್ತೀಚೆಗಂತೂ Meesho ಶಾಪಿಂಗ್ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಅದಕ್ಕೆಂದರೆ ಒಳ್ಳೆ ಸರಗಳಾಗಲಿ, ಒಳ್ಳೆ ಓಲೆ, ಒಳ್ಳೆ ಡ್ರೆಸ್ಸಸ್, ಒಳ್ಳೆ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ Meeshoದಲ್ಲಿ. ಹಾಗಾಗಿ ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ. ಸೀರೆ ಮಾಡಿ ಒಂದು ಸಿಂಗಪ್ಪಾಲ್ ಹಾಕೊಂಡು ಒಂದು ತಲೆ ಚೈನ್ ಹಾಕೊಂಡ್ರೆ ಮಸ್ತ್ ಅಂದರೆ ಮಸ್ತಾಗಿ ಕಾಣಿಸ್ತಿದೆ. ಹೇಗಿದೆ?